ವೀಕ್ಷಕರೇ ನಮಸ್ಕಾರ, Yaksha info Kannada YouTube ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲ್ಯಾನ. ಇವತ್ತೊಂದು ವಿಭಿನ್ನವಾದ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಏನಪ್ಪ ಆ ವಿಡಿಯೋ ಅಂತ ಹೇಳಿದರೆ, ಮನುಷ್ಯರಾಗಿ ಹುಟ್ಟಿದಂಥವರಿಗೆ ಒಂದಲ್ಲ ಒಂದು ರೀತಿಯ ಕಷ್ಟಗಳನ್ನುವಂಥದ್ದು ಬರುವಂಥದ್ದು ಸಹಜ. ಅದು ಆರೋಗ್ಯದ ವಿಚಾರಗಳಲ್ಲಾಗಬಹುದು, ಸಾಂಸಾರಿಕ ವಿಚಾರಗಳಲ್ಲಾಗಿರಬಹುದು, ಅಥವಾ ಕೌಟುಂಬಿಕ ವಿಚಾರಗಳಲ್ಲಾಗಿರಬಹುದು. ಸಮಸ್ಯೆಗಳನ್ನುವಂಥದ್ದು ಒಂದಲ್ಲ ಒಂದು ವಿಧದಲ್ಲಿ ನಮ್ಮನ್ನ ಬಾಧಿಸ್ತಾ ಇರ್ತದೆ. ಇದಕ್ಕೆ ಸಾಕಷ್ಟು ಪರಿಹಾರಗಳನ್ನು ನಾವು ಕಂಡುಕೊಂಡರೂ ಕೂಡ ಕೆಲವೊಮ್ಮೆ ಅದಕ್ಕೆ ಪರಿಹಾರಗಳನ್ನುವಂಥದ್ದು ಸಿಗ್ತದೆ, ಕೆಲವೊಮ್ಮೆ ಪರಿಹಾರಗಳು ಸಿಗದೇ ಹೋಗ್ತದೆ. ನಾವು ದುಃಖಿತರಾಗಿ ಹೋಗ್ತೇವೆ, ಬಹಳಷ್ಟು ಕುಗ್ಗಿ ಹೋಗ್ತೇವೆ. ಹಾಗಿರುವಾಗ ಇಂತಹ ಸಮಸ್ಯೆಗಳನ್ನ ನಾವು ಎದುರಿಸ್ತಿದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ಇವತ್ತು ನಾನೊಂದು ಪರಿಹಾರವನ್ನು ಹೇಳ್ತೇನೆ. ನಮಗೆ ಕಡೆಯದಾಗಿರುವಂಥದ್ದು ಒಂದೇ, ಆ ದೇವರ ಮೊರೆ ಹೋಗುವಂಥದ್ದು ಅಂತ ಹೇಳಿ. ಹಾಗಾದ್ರೆ ಇವತ್ತು ನಾನು ಯಾವ ದೇವರ ಬಗ್ಗೆ ಹೇಳ್ತಾ ಇದ್ದೇನೆ, ಏನು ವಿಚಾರ ಹೇಳ್ತಾ ಇದ್ದೇನೆ ಅಂತ ಕೇಳಿದ್ರೆ, ನೀವು ತುಂಬ ಬಹಳಷ್ಟು ಕುಗ್ಗಿ ಹೋಗಿದ್ದೀರಿ, ನೋವನ್ನು ಅನುಭವಿಸ್ತಾ ಇದ್ದೀರಿ, ತುಂಬ ಸಮಸ್ಯೆಯನ್ನ ಎದುರಿಸ್ತಾ ಇದ್ದೀರಿ ಅಂತ ಕೇಳಿದ್ರೆ, ನಾನು ಇವತ್ತು ಹೇಳುವಂತಹ ಒಂದು ಕ್ಷೇತ್ರಕ್ಕೆ ನೀವು ಭೇಟಿ ಕೊಡಬೇಕು. ಕೇವಲ ಭೇಟಿ ಕೊಡುವಂಥದ್ದು ಮಾತ್ರ ಅಲ್ಲ, ನಿಮ್ಮ ಕಷ್ಟವನ್ನು ಅಲ್ಲಿ ಹೇಳಿಕೊಳ್ತೀರಿ ಅಂತ ಆದರೆ ನಿಮಗೆ ಪರಿಹಾರ ಅನ್ನುವಂಥದ್ದು ನೂರಕ್ಕೆ ನೂರು ಶೇಕಡವು ಸಿಗ್ತದೆ. ಹಾಗಾದ್ರೆ ಆ ದೇವಸ್ಥಾನ ಅನ್ನುವಂಥದ್ದು ಯಾವುದು, ಯಾವ ದೇವಸ್ಥಾನದ ಬಗ್ಗೆ ಹೇಳ್ತಾ ಇದ್ದೇನೆ, ಬನ್ನಿ ನೋಡೋಣ.
ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಿ? ನೀವು ನಿಮ್ಮ ಬದುಕಿನಲ್ಲಿ ಬಹಳಷ್ಟು ನೊಂದು ಹೋಗಿದ್ದೀರಾ ಅಥವಾ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ? ಹಾಗಾದರೆ ಅಂಥವರಿಗಾಗಿ ಈ ವಿಡಿಯೋ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನಾನು ಇವತ್ತು ಹೇಳುವಂತಹ ಈ ಕ್ಷೇತ್ರಕ್ಕೆ ನೀವೊಮ್ಮೆ ಭೇಟಿ ಕೊಡಿ, ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ಖಂಡಿತವಾಗಿಯೂ ಪರಿಹಾರ ಆಗ್ತದೆ. ಹಾಗಾದರೆ ನಾನು ಯಾವ ಕ್ಷೇತ್ರದ ಬಗ್ಗೆ ಹೇಳ್ತಾ ಇದ್ದೇನೆ, ಬನ್ನಿ ನೋಡೋಣ. ಅದು Karavali Mangalore ಭಾಗದಲ್ಲಿರುವಂತಹ ಕಟೀಲು ಶ್ರೀ Durgaparameshwari ದೇವಸ್ಥಾನ. ಮಂಗಳೂರಿನಿಂದ ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವಂತಹ ಈ ದೇವಸ್ಥಾನಕ್ಕೆ ಒಮ್ಮೆ ಬಂದು ನೋಡಿ. ಹಚ್ಚ ಹಸುರಾದ ಪ್ರಕೃತಿ ಸೌಂದರ್ಯದ ನಡುವೆ ವಿಜೃಂಭಿಸುತ್ತಿರುವಂತಹ ಶ್ರೀ ಕ್ಷೇತ್ರ ಕಟೀಲು ದೇವಸ್ಥಾನ ನಂದಿನಿ ನದಿ ತೀರದಲ್ಲಿ ಅತ್ಯಂತ ರಮ್ಯ ಮನೋಹರವಾಗಿ ಪ್ರಜ್ವಲಿಸ್ತಾ ಇದೆ. ಇಲ್ಲಿನ ತಾಯಿ Durgaparameshwari ಅಮ್ಮನವರ ದರ್ಶನಕ್ಕಾಗಿ ದಿನಂಪ್ರತಿ ಅಪಾರ ಜನಸ್ತೋಮವೇ ಹರಿದು ಬರ್ತದೆ. ಶ್ರೀ ಕ್ಷೇತ್ರವನ್ನು ತುಳುವಿನಲ್ಲಿ ಕಟೀಲ್ ಎಂದು, ಕನ್ನಡದಲ್ಲಿ ಕಟೀಲು ಎಂದು ಕರೆಯುತ್ತೇವೆ. ಅತ್ಯಂತ ರಮ್ಯ ಮನೋಹರವಾಗಿರುವಂತಹ ಶ್ರೀ ಕ್ಷೇತ್ರದಲ್ಲಿ ಏಪ್ರಿಲ್ ತಿಂಗಳಿನಲ್ಲಿ ವಾರ್ಷಿಕ ಜಾತ್ರಾ ಮಹೋತ್ಸವವು ಅತ್ಯಂತ ಸಂಭ್ರಮ ಸಡಗರದೊಂದಿಗೆ ವಿಜೃಂಭಣೆಯಿಂದ ನಡೀತದೆ.
ಒಂದು ವಾರಗಳ ಕಾಲ ನಡೆಯುವಂತಹ ಈ ಜಾತ್ರಾ ಮಹೋತ್ಸವದ ಕಡೆಯ ದಿನದಂದು ಎರಡು ಗ್ರಾಮಗಳ ನಡುವೆ ಬೆಂಕಿಯ ಆಟ ಎಂದು ಕರೆಯಲ್ಪಡುವಂತಹ ಆಚರಣೆ ಅಪಾರ ಜನಪ್ರಿಯತೆಯನ್ನು ಪಡೆದುಕೊಂಡಿದೆ. ಅಲ್ಲಿ ಕಟೀಲು ಶ್ರೀ Durgaparameshwari ದಶಾವತಾರ yakshgana ಮಂಡಳಿ ಎನ್ನುವಂತಹ ಆರು yakshgana ತಂಡಗಳಿದ್ದು, ನವೆಂಬರ್ನಿಂದ ಮೇ ತಿಂಗಳವರೆಗೂ ಹರಕೆಯ ಆಟವಾಗಿ ನಿರಂತರವಾಗಿ ಪ್ರದರ್ಶನವನ್ನು ನೀಡ್ತಾ ಬರುತ್ತಿದೆ. ಹರಕೆ ಎಂದರೆ ಭಕ್ತಾಭಿಮಾನಿಗಳು ತಮ್ಮ ಕೌಟುಂಬಿಕ ಆರೋಗ್ಯ ಹಾಗೂ ಇತರ ಸಮಸ್ಯೆಗಳ ಪರಿಹಾರಕ್ಕಾಗಿ yakshgana ಸೇವೆ ಅಥವಾ ಗೆಜ್ಜೆ ಸೇವೆಯನ್ನು ತಾಯಿಗೆ ಸಮರ್ಪಿಸ್ತೇವೆ ಎನ್ನುವ ಹಾಗೆ ಹರಕೆಯನ್ನು ಹೊತ್ತ ಪರಿಣಾಮವಾಗಿ ಈ yakshgana ಸೇವೆಗಳು ನಡೆಯುವಂಥದ್ದು. ಈ yakshgana ಸೇವೆಗೆ ಅನೇಕ ವರ್ಷಗಳ ಇತಿಹಾಸ ಇದೆ. ರಾತ್ರಿಯಿಂದ ಬೆಳಗಿನವರೆಗೂ ನಡೆಯುತ್ತಿದ್ದಂತಹ yakshgana ಇತ್ತೀಚೆಗೆ ಕೆಲವು ವರ್ಷಗಳಿಂದ ಕಾಲಮಿತಿಗೆ ಸೀಮಿತಗೊಂಡಿದೆ. ಒಂದೊಂದು ಮೇಳಗಳ ನೂರ ಎಂಬತ್ತು ಪ್ರದರ್ಶನಗಳಂತೆ ಆರು ಮೇಳಗಳ ಒಟ್ಟು ಒಂದು ಸಾವಿರಕ್ಕೂ ಅಧಿಕ ಪ್ರದರ್ಶನಗಳು ನಡೀತದೆ. ಶ್ರೀ ಕ್ಷೇತ್ರದಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದನೇ ತರಗತಿಯಿಂದ ಪದವಿವರೆಗಿನ ಕಾಲೇಜುಗಳು ಕೂಡ ಇದೆ. ಭಕ್ತಾಭಿಮಾನಿಗಳ ಸಮಸ್ಯೆಗಳ ಪರಿಹಾರಕ್ಕಾಗಿ ಹೂವಿನ ಪೂಜೆ, ಚಿನ್ನದ ರಥದ ಸೇವೆ, ರಂಗಪೂಜೆ, ಸೀರೆ ಸಮರ್ಪಣೆ, ಸಿಯಾಳ ಅಭಿಷೇಕ ಮುಂತಾದ ಅನೇಕ ಸೇವೆಗಳ ಜೊತೆಗೆ ಅನ್ನದಾನ ಸೇವೆಯೂ ಲಭ್ಯ ಇದೆ. ದೇವಸ್ಥಾನದ ಪ್ರವೇಶ ದ್ವಾರದಲ್ಲಿ ಅರುಣಾಸುರನನ್ನ ತಾಯಿ ದುಂಬಿಯಾಗಿ ಕೊಂದಂತಹ ಪ್ರತೀಕವಾಗಿ ಸಾಕ್ಷಿಗಳು ಕೂಡ ಇದೆ. ಕ್ಷೇತ್ರದಲ್ಲಿ ಗೋಶಾಲೆಗಳಿದ್ದು ಜೊತೆಗೆ ನಿಮ್ಮನ್ನು ರಂಜಿಸುವುದಕ್ಕೆ ಸುಂದರವಾದ ಆನೆಯ ದರ್ಶನವೂ ಆಗ್ತದೆ. ನಿರಂತರವಾಗಿ ಭಕ್ತಾಭಿಮಾನಿಗಳಿಗೆ ಎರಡು ಹೊತ್ತಿನ ಅನ್ನದಾನದ ಸೇವೆ ಕೂಡ ಲಭ್ಯವಿದೆ. ದೇಶ ವಿದೇಶಗಳಿಂದ ಭಕ್ತಾಭಿಮಾನಿಗಳ ದಂಡೆ ಆಗಮನವಾಗುವುದಲ್ಲದೆ ಚಲನಚಿತ್ರ ನಟರು, ರಾಜಕೀಯ ವ್ಯಕ್ತಿಗಳು ಅಲ್ಲದೆ ಮೇರು ವ್ಯಕ್ತಿಗಳ ಆಗಮನವು ಶ್ರೀ ಕ್ಷೇತ್ರಕ್ಕೆ ಆಗ್ತದೆ.
ಶ್ರೀ ಕ್ಷೇತ್ರಕ್ಕೆ ಬಂದು ತಾಯಿಯ ದರ್ಶನವನ್ನು ಪಡೆದು ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡಿರಿ ಅಂತಾದರೆ ತಾಯಿ ಪರಿಹಾರ ಕೊಡ್ತಾಳೆ ಅನ್ನುವಂಥದ್ದು ಇಲ್ಲಿನ ನಂಬಿಕೆ. ಆರೋಗ್ಯ ಸಮಸ್ಯೆ, ಸಂತಾನ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ಬಿಸ್ನೆಸ್ ಸಮಸ್ಯೆಗಳು ಇತ್ಯಾದಿ ಎಲ್ಲ ಸಮಸ್ಯೆಗಳನ್ನು ಕೂಡ ತಾಯಿ ಪರಿಹಾರ ಮಾಡಿಕೊಟ್ಟಿದ್ದಾಳೆ. ತಮ್ಮಿಂದಾಗುವಂತಹ ಸೇವೆಯನ್ನು ಕ್ಷೇತ್ರದಲ್ಲಿ ಮಾಡಿಸಿ ಪ್ರಾರ್ಥಿಸಿ ಹೋದಿರಿಂತಾದರೆ ಕೆಲವೇ ದಿನಗಳಲ್ಲಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ತಾಯಿ ಪೂರ್ಣ ವಿರಾಮವನ್ನು ಹಾಕ್ತಾಳೆ.
ನೀವು ಕೂಡ ಅನೇಕ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಿ ಅನ್ನುವ ಹಾಗಿದ್ರೆ ಒಮ್ಮೆ ಮಂಗಳೂರಿಗೆ ಬಂದು ಕಟೀಲು ಕ್ಷೇತ್ರದಲ್ಲಿ ತಾಯಿಯ ದರ್ಶನವನ್ನು ಪಡೆದು ಸೇವೆಯನ್ನು ಮಾಡಿಸುವಂತಹ ಭಾಗ್ಯವನ್ನು ಪಡೆದುಕೊಳ್ಳಿ. ಶ್ರೀ ಕ್ಷೇತ್ರಕ್ಕೆ ನೀವು ಬೇಟಿಕೊಟ್ಟು ನಿಮ್ಮ ಮನಸ್ಸಿನ ವೇದನೆಯನ್ನು ತಾಯಿಯ ಮುಂದೆ ಹೇಳಿಕೊಂಡಿರಿ ಅಂತಾದರೆ ನಿಮಗೆ ತಾಯಿ ಅಭಯ ನೀಡುವಂಥದ್ದು ಸತ್ಯ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶ್ರೀ ಕ್ಷೇತ್ರ ಕಟೀಲು Durgaparameshwari ದೇವರ ಮಹಿಮೆ ಅನ್ನುವಂಥದ್ದು. ಸಾಧ್ಯವಾದರೆ ಈ ವಿಡಿಯೋ ಯಾರೆಲ್ಲ ನೋಡಿರ್ತೀರಿ, ತುಂಬ ಒಂದಲ್ಲ ಒಂದು ಸಮಸ್ಯೆಯಿಂದ ನೀವೆಲ್ಲರೂ ಕೂಡ ಬಳಲ್ತಾ ಇದ್ದೀರಿ ಅನ್ನುವಂಥದ್ದು ಗೊತ್ತಾಗ್ತದೆ, ಅಥವಾ ಒಂದೊಂದು ಒಂದಲ್ಲ ಒಂದು ರೀತಿಯಲ್ಲಿ ನೀವು ಸಮಸ್ಯೆಯನ್ನು ಎದುರಿಸ್ತಾ ಇರ್ತೀರಿ. ಸೊ ನಿಮ್ಮ ಸಮಸ್ಯೆಗಳಿಗೆ ಕಟೀಲು ತಾಯಿ ಪರಿಹಾರವನ್ನ ಖಂಡಿತವಾಗಿಯೂ ಕೊಡ್ತಾರೆ ಅಂತ ಹೇಳುತ್ತಾ ಶ್ರೀ ಕ್ಷೇತ್ರಕ್ಕೆ ಭೇಟಿ ಕೊಡಿ, ಭೇಟಿ ಕೊಟ್ಟು ಅಲ್ಲಿಯ ಸೌಂದರ್ಯವನ್ನು ಸವಿಯಿರಿ, ತಾಯಿಯಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಿ ಅಂತ ಹೇಳುತ್ತಾ ನನ್ನ ಈ ಮಾಹಿತಿ ತಮಗೆ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ಮುಂದಿನ ಬಾರಿ ಸಿಗ್ತೇನೆ. ನಮಸ್ಕಾರ.